ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಇದಕ್ಕೂ ಮುಂಚೆ ನಾನೊಂದು ವಿಡಿಯೋನ ಮಾಡಿದ್ದೆ ನಿಮಗೆ. ಯಾವುದ್ರ ಬಗ್ಗೆ ಅಂದರೆ, ಸರ್ಕಾರ ಒಂದು ಆದೇಶನ ಹೊರಡಿಸಿತ್ತು. ಎಲ್ಲ ಸರ್ಕಾರಿ ಅಧಿಕಾರಿ ಮತ್ತು ನೌಕರರು ತಮ್ಮ ತಮ್ಮ ಉಳಿತಾಯ ಖಾತೆಯನ್ನು ಯಾವ ಬ್ಯಾಂಕ್ನಲ್ಲಿದೆ ಆ ಉಳಿತಾಯ ಖಾತೆಯನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಬದಲಾಯಿಸಿಕೊಳ್ಳೋದ್ರ ಬಗ್ಗೆ ಒಂದು ಆದೇಶವನ್ನು ಹೊರಡಿಸಿತ್ತು. ಹಾಗೆ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಮೇಲೆ ಬೇರೆ ಬೇರೆ ಲಾಭದಾಯಕ ಅಂಶಗಳು ಇರೋದನ್ನು ನಾನು ನಿಮಗೆ ಒಂದು ವಿಡಿಯೋನಲ್ಲಿ ತಿಳಿಸಿದ್ದೆ. ಸೊ ಮುಖ್ಯವಾಗಿ ಸರ್ಕಾರಿ ನೌಕರರ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ನಲ್ಲಿ ನಿಮಗೆ ನೋಡಿ, ಸರ್ಕಾರಿ ನೌಕರರಿಗೆ ಪರ್ಸ್ನಲ್ ಲೋನ್ ಆಗಿರ್ಬೋದು, ಹೋಮ್ ಲೋನ್ ಆಗಿರ್ಬೋದು, ಅಥವಾ ಮೆಡಿಕಲ್ ಎಮರ್ಜೆನ್ಸಿ ಆಗಿರ್ಬೋದು, ಅಥವಾ ಅಧಿಕ ಮೊತ್ತದ ಅಪಘಾತ ವಿಮೆ ಅಂದರೆ 1 ಕೋಟಿವರೆಗೆ ಅಪಘಾತ ವಿಮೆಯನ್ನು ಬ್ಯಾಂಕ್ಗಳು ನೀಡ್ತಾ ಇದ್ದಾವೆ. ಎಲ್ಲರೂ ಆದಷ್ಟು ಬೇಗ ತಮ್ಮ SB ಅಕೌಂಟನ್ನು ನೋಡಿ, ಇದು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಫಾರ್ಮನ್ನು ಕೂಡ ನಾನು ನಿಮಗೆ ತೋರಿಸಿದ್ದೆ. ಆ ಫಾರ್ಮನ್ನು ನೀವು ಫಿಲ್ ಮಾಡಿ ಮ್ಯಾನೇಜರ್ಗೆ ಕೊಟ್ಟರೆ ನೋಡಿ, ಇದೇ ಫಾರ್ಮ್ ಸ್ನೇಹಿತರೆ. ನಾನು ನಿಮಗೆ ಇದ್ರ ಬಗ್ಗೆಯೂ ಕೂಡ ವಿಡಿಯೋ ಮಾಡಿ ಹೇಳಿದ್ದೆ. ಅನೆಕ್ಷರ್ 14 ಈ ಫಾರ್ಮ್ನ ಫಿಲ್ ಮಾಡಿ ನೀವು ಮ್ಯಾನೇಜರ್ಗೆ ಕೊಟ್ಟರೆ ನಿಮ್ಮ SB account ಅದು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಕನ್ವರ್ಟ್ ಆಗುತ್ತೆ ಅಂತ ಕೂಡ ನಾನು ಈ ಫಾರ್ಮ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೆ. ಸೊ ಇದೀಗ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ತಾ ಇರ್ತಕ್ಕಂಥದ್ದು ನೋಡಿ, ಈ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟನ್ನು ಒಬ್ಬ ಸರ್ಕಾರಿ ನೌಕರ ಮಾಡಿಸಿದ್ದಕ್ಕಾಗಿ ಈಗ ಆತನ ಕುಟುಂಬವನ್ನು ಒಂದು ಸಂಕಷ್ಟದಿಂದ ಪಾರ್ ಮಾಡಿದ್ದಾರೆ ಸ್ನೇಹಿತರೆ. ಯಾವ ರೀತಿ ಪಾರ್ ಮಾಡಿದ್ದಾರೆ, ಬ್ಯಾಂಕ್ನವರು ಯಾವ ರೀತಿ ಆ ಕುಟುಂಬವನ್ನು ಕೈ ಹಿಡಿದಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋ ನೀವು ಮಿಸ್ ಮಾಡದೆ ನೋಡ್ಬೋದು. ಬನ್ನಿ ಸ್ನೇಹಿತರೆ, ಹಾಗಾದರೆ ಸಂಕಷ್ಟದಲ್ಲಿರ್ತಕ್ಕಂಥ ತನ್ನ ಕುಟುಂಬವನ್ನು ಯಾವ ರೀತಿ ಕಾಪಾಡ್ಕೊಂಡಿದ್ದಾರೆ ಈ ಸರ್ಕಾರಿ ನೌಕರ ಅಂತ ಹೇಳೋದಾದರೆ ನೋಡಿ, ದಿವಂಗತ ಶ್ರೀ ರಾಮಪ್ಪ ASI, ಅದು ಮುನಿರಾಬಾದ್ ಪೊಲೀಸ್ ಠಾಣೆ, ಕೊಪ್ಪಳ. ಸೊ ಇವರಿಗೆ ಸಂಬಂಧಪಟ್ಟಂಥ ಒಂದು ಇದು ವಿಚಾರವನ್ನು ನಾನು ನಿಮಗೆ ಉದಾಹರಣೆಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಶ್ರೀ ರಾಮಪ್ಪ ಅಂತಕ್ಕಂಥವ್ರು ASI ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಮುನಿರಾಬಾದ್ ಪೊಲೀಸ್ ಠಾಣೆಯಲ್ಲಿ, ಅದು ಕೊಪ್ಪಳ ಜಿಲ್ಲೆ. ಅವರು ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪಘಾತದಲ್ಲಿ ಮರಣವನ್ನು ಹೊಂದ್ತಾರೆ. ಸೊ ಸದರಿ ಅವರು SBI ಬ್ಯಾಂಕ್ನಲ್ಲಿ ಪೊಲೀಸ್ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟನ್ನು ಮಾಡಿಸಿರ್ತಾರೆ. ಸೊ SBI bank ವತಿಯಿಂದ ನೋಡಿ, ಮೃತರ ಕುಟುಂಬಕ್ಕೆ ಈಗ 75 ಲಕ್ಷ ಮೌಲ್ಯದ ಚೆಕ್ಕನ್ನು ವಿತರಿಸಲಾಗಿದೆ. ನೋಡಿ, ಅವರ ಕುಟುಂಬವನ್ನು ಕರೆದು ಈಗ ಒಂದು 75 ಲಕ್ಷದ ಒಂದು ಚೆಕ್ಕನ್ನು ಅವರಿಗೆ ವಿತರಣೆ ಮಾಡಲಾಗಿದೆ.
ಇದು ಅವರ ಕುಟುಂಬಕ್ಕೆ ಯಾವ ರೀತಿ ಸಿಕ್ತು ಅಂತ ಇಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದಾರೆ ನೋಡಿ. ಅವರು ತಮ್ಮ SBI ಅಕೌಂಟನ್ನು ಪೊಲೀಸ್ ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟ್ ಆಗಿ ಅವರು ಕನ್ವರ್ಟ್ ಮಾಡಿಕೊಂಡಿದ್ರು ಸ್ನೇಹಿತರೆ. ಸೊ ಯಾವ ಸಂದರ್ಭದಲ್ಲಿ ಸರ್ಕಾರಿ ನೌಕರರಿಗೆ ಯಾವ ಅಪಾಯ ಎದುರಾಗುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಅಂದರೆ ಅಪಾಯ ಎದುರಾಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡಿಸಿ ಅಂತ ಹೇಳ್ತಾ ಇಲ್ಲ. ಒಂದು ಸಾಮಾಜಿಕ ಕಳಕಳಿಯಿಂದ, ಅಂದರೆ ಸಾಮಾಜಿಕ ಭದ್ರತೆಯನ್ನು ತಮ್ಮ ಕುಟುಂಬಕ್ಕೆ ನೀವು ಮಾಡಿಸ್ಲೇಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಇದು ಸರ್ಕಾರನೇ ಒಂದು ಆದೇಶವನ್ನು ಹೊರಡಿಸಿರೋ ಕಾರಣಕ್ಕೆ ನಾನು ಇದನ್ನು ಒಂದು ಉದಾಹರಣೆಯಾಗಿ ನಿಮಗೆ ನೀಡ್ತಾ ಇದ್ದೀನಿ ಸ್ನೇಹಿತರೆ. ಇದೊಂದು ಜಸ್ಟ್ ಉದಾಹರಣೆ ಅಷ್ಟೇ. ಹಾಗೆ ಬ್ಯಾಂಕ್ನಲ್ಲಿ ಬರೀ ಇದಷ್ಟೇ ಅಲ್ಲ, ಅಪಘಾತ ವಿಮೆ ಅಷ್ಟೇ ಅಲ್ಲ, ನಾನು ಆವಾಗಲೇ ಹೇಳ್ದಂಗೆ ಪರ್ಸ್ನಲ್ ಲೋನ್ ಆಗಿರ್ಬೋದು ಅಥವಾ ಹೋಮ್ ಲೋನ್ಸ್ ಆಗಿರ್ಬೋದು, ಎಜುಕೇಷನ್ ಲೋನ್ಸು ಮಕ್ಕಳಿಗೆ ಅದಾಗಿರ್ಬೋದು ಸ್ನೇಹಿತರೆ, ಪ್ರತಿಯೊಂದಕ್ಕೂ ಒಂದೊಂದು ಆಫರ್ಗಳನ್ನ ಕೊಟ್ಟಿದ್ದಾರೆ. ನೀವು ಬ್ಯಾಂಕ್ನಲ್ಲಿ ಹೋಗಿ ಮ್ಯಾನೇಜರ್ ಹತ್ರ ವಿಚಾರಿಸ್ತು ಅಂತಂದರೆ ನಿಮ್ಮ SBI ಅಕೌಂಟನ್ನು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಮಾಡ್ಕೋತೀವಿ, ಇಲ್ಲಿ ಏನೇನು ಫೆಸಿಲಿಟಿ ಇದೆ ಅಂತ ಕೇಳ್ತು ಅಂತಂದರೆ ಅವರು ಖಂಡಿತ ನಿಮಗೆ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತಾರೆ. ನಿಮಗೆ ಸೂಟಬಲ್ ಯಾವುದಾಗುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು ಸ್ನೇಹಿತರೆ. ನೀವು ಇರ್ತಕ್ಕಂಥ ಬ್ಯಾಂಕಲ್ಲಿ ಆಫರ್ ಇಷ್ಟ ಆಗಿಲ್ಲ ಅಂತಂದರೆ ಮತ್ತೊಂದು ಬ್ಯಾಂಕಲ್ಲಿ ನೀವು ಅಕೌಂಟನ್ನು ಓಪನ್ ಮಾಡಿ ನೀವು ಸ್ಯಾಲ್ರಿ ಪ್ಯಾಕೇಜ್ ಅಕೌಂಟಾಗಿ ಮಾಡ್ಕೋಬೋದು ಸ್ನೇಹಿತರೆ. ಈಗಿನ ಪರಿಸ್ಥಿತಿನಲ್ಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ ಅನ್ನೋದು ಒಂದು ನಂಬಿಕೆಯಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಬನ್ನಿ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಮಸ್ಕಾರ.